ನನ್ ಸೊಸೆ ಎಲ್ಲಿಗೆ ಹೋದ್ಲು? ಯೋಟೊತ್ತಾತ್ ಆಲೆ ಹೋಗಿ ಮನೆ ಬಿಟ್ಟು, ಈಟೊತ್ತಾದ್ರೂ ಪತ್ತೆನೇ ಇಲ್ಲ. ಎಲ್ಗಾನ ಹೋದ್ರೆ ಜಲ್ ಜಲ್ ಬರೋಣ ಅಂಬಲ್ಲ ಇವಳು. ಯಾರನ ಮಾತಿ ಸಿಕ್ಕಿರ್ ಸಾಕು, ಅಲ್ಲೇ ಕುಕ್ಕೊಂಡ್ಬಿಡ್ತಾಳ ಹಂಗೇನೆ. ಏ ಹುಡ್ಗ, ನೀನ್ ಎಲ್ಗೋಗಿದ್ದಲ್ಲ ಈಟೊತ್ತುನು? ನಿಮ್ಮಮ್ಮ ಎಲ್ಗೋದ್ಲ? ಬರ್ಲೇ ಇಲ್ಲ, ಅಲ್ಲೇ ಯೋಟೊತ್ತಾತು ಹೋಗಿ.
ಇದೇನಪ್ಪ ಇದು, ನಮ್ಮಜ್ಜಿ ಕಿವಿ ಬೇರೆ ಕೇಳ್ಸಲ್ಲ ನೆಟ್ಟುಗೆ. ನಾನ್ ತಗಲಾಕೆಂತೀನೇನೋ ಇವತ್ತು. ಈ ಅಜ್ಜಿತಾಗ ಮಾತಾಡಕ್ಕಾಗಲ್ಲ ಅಂತನಾ ನಮ್ಮಯ್ಯ? ನಮ್ಮ ಅಜ್ಜಿ ಇದ್ದಾಗ ಮಂತಾಗಿರೋದೇ ಇಲ್ಲ. ನಮ್ಮ ಅಜ್ಜಿ ಬೇರೆ ಕಿವಿ ಕಿವುಡ ಒಂದಿಟ್ಟು. ರಪ್ಪನ್ ಕೇಳಲ್ಲ ಯಾತನ, ಕಿವಿ ಕೂದ್ಬೇಕು ಜೋರಾಗಿ, ಹಂಗಾದ್ರೆ ಕೇಳೋದು. ಇಲ್ಲಿದ್ರೆ ಯಾತು ಕೇಳ್ಸಲ್ಲ ನಮ್ಮ ಅಜ್ಜಿಗೆ. ನಾವೊಂದ್ ಹೇಳ್ತೀವಿ, ಅದೊಂದ್ ತಿಳ್ಕೊಂಬತ್ತೆ. ಥೂ, ಇವಾಗ ನನಗೇನ್ ಗ್ರಾಚಾರ ಕಾದೈತೋ ಏನೋ.
ಲೇ ಹುಡ್ಗ, ನಾನ್ ಕೇಳ್ತಾ ಇದೀನಿ, ನೀನ್ ಸುಮ್ಮನೆ ತಿರ್ಕೊಂಡ್ ನಿಂತಿದ್ಯಲ್ಲ ಅತ್ತ. ನಿಮ್ಮಮ್ಮ ಎಲ್ಗೋದ್ಲ? ಹೋಗ ಕರ್ಕೊಂಬರ, ಎಲ್ಲಿದ್ದಾಳೆ?
ಅಜ್ಜಿ, ಅಮ್ಮಯ್ಯ ಅಲ್ಲಿ ಲಸ್ಮಕ್ಕಯ್ಯರ್ ಮಂತಕ್ ಹೋಗೈತೆ. ಯಾಕಜ್ಜಿ?
ನೀರ್ ಕಡಿಕ್ ಹೋಗ್ಯಾವಳೆ. ನೀರ್ ಕಡಿಕ್ ಹೋದವಳು ಈಟೊತ್ಬೇಕೆ ಬರಕ್ಕೆ? ಅಲ್ಲೇ ಒಂದ್ ಗಂಟೆ ಮ್ಯಾಲ ಆತಲ್ಲ ನಿಮ್ಮ ಅಮ್ಮ ಹೋಗಿ. ಹೋಗ್ ಕರ್ಕೊಬರಕ. ಅದೆಲ್ ಕುಕ್ಕೊಂಡಿದ್ದಾಳೆ? ಯಾರ್ ಮಂತಕ ಕುಕ್ಕೊಂಡ್ ಮಾತಾಡ್ತಿರ್ತಾಳೆ. ಇಲ್ಲೇ ಮಂತಾಗೆ ಬಾತ್ರೂಮ್ ಐತೆ, ಹೋಗಕ್ಕಾಗಲ್ಲೇ? ಆಹಾ, ಇನ್ನೊಬ್ರು ಯಾರನ ಜೊತೆಗ್ ಬೇಕಲ್ಲ ಕರ್ಕೊಂಡ್ ಹೋಗಿ ಮಾತಾಡ್ಕೊಂಡ್ ಬರಕ್ಕೆ. ಅದಕ್ಕೆ ಹೋಗಿದ್ದಾಳೆ ಹೊರಕ್ಕೆ.
ಈ ಅಜ್ಜಿತಾಗ ಮಾತಾಡಕ್ಕಾಗಲ್ಲಪ್ಪ. ನಾನೊಂದ್ ಹೇಳಿರೆ ಅದೊಂದ್ ತಿಳ್ಕೊಂತೈತಿ. ಸುಮ್ಮನ ಹೋಗಿ ನಮ್ಮಮ್ಮನ್ ಕರ್ಕೊಂಬರೋದು ಒಳ್ಳೇದು. ಇಲ್ಲೇ ಈ ಅಜ್ಜಿತಾಗ ಮಾತಾಡ್ತಿದ್ರೆ ನಾನ್ ಮೆಂಟ್ಲಾಗ್ತೀನಿ ಅಷ್ಟೇನೆ. ಅಜ್ಜಿ, ನೀರ್ ಕಡಿಗೂ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ಲಸ್ಮಕ್ಕಯ್ಯರ್ ಮಂತಾಗೆ ಕುಕ್ಕಣೈತೆ, ಹೋಗಿ ಹೋಗಿ ಕರ್ಕೊಂಬರ್ತೀನಿ. ಸುಮ್ನಿರು. ನಾನೇನೋ ಹೇಳಿರೆ ನೀನ್ ಇನ್ನೊಂದೇನೋ ಹೇಳ್ತೀಯ. ಹೋಗಿ ಅಮ್ಮನ್ ಕರ್ಕೊಂಬರ್ತೀನಿ, ಸುಮ್ನಿರು, ಒಂದ್ಸಲ ಮಾತಾಡ್ಬೇಡ.
ಎಲ್ಲ ನನ್ ಮಗನೇ, ಅಲ್ಲ ಚೋಟ್ ಮೆಣ್ಸಿಕಾಯಿ ಇದ್ದಂಗೆ ಈಟ್ ಐದೀಯ, ನನ್ನೇ ಸುಮ್ ನಿಂತ್ಕ ಅಂತ ಹೇಳ್ತೀಯ? ಹಾ, ಹೋಗ, ಮೊದ್ಲು ನಿಮ್ಮ ಅಮ್ಮನ್ ಕರ್ಕೊಂಬರಗ.
ಈ ಅಜ್ಜಿಗೆ ಏನಾನ ಬೈದ್ರೆ ಕೇಳಿಸುತ್ತೆ ಕಿವಿ. ಅದೇ ಬೇರೆ ಯಾತನ ಹೇಳು, ಅವೆಲ್ಲ ಏನ್ ಕೇಳಿಸೋದಿಲ್ಲ. ಬೈದಿದ್ ಮಾತ್ರ ಜಲ್ ಕೇಳಿಸ್ಬಿಡುತ್ತೆ. ಮೊದ್ಲು ಹೋಗಿ ನಮ್ಮ ಅಮ್ಮನ್ ಕರ್ಕೊಂಬರ್ಬೇಕು.
ಈ ಹುಡ್ಗನೂನು ಅವ್ರ ಅಮ್ಮನಂಗೆ ಬುದ್ಧಿ ಕಲಿಯುತ್ತೆ. ಹಾ, ಮನೆ ಮನೆ ಸುತ್ತರಿಯದ, ಮಂತಾಗಿರನ, ಬದುಕು ಬಾಳು ಮಾಡಣ, ಓದದ ಬರೆಯದ ಮಾಡ್ಕೆಮನ ಅಂತವೆಲ್ಲ ಏನಿಲ್ಲ. ಅಮ್ಮ ಶುದ್ಧವಾಗಿದ್ರಲ್ಲೇ ಮಕ್ಳುನು ಚೆನ್ನಾಗಿ ಓದೋದು ಬರೆಯೋದು ಕಲಿಯೋದು. ಹಾ, ಬರೇ ಕಂಡರ್ ಮನೆ ಸುತ್ತರಿಯಕ್ ಹೋಗ್ತಾಳೆ ಇವಳು. ಅವಿನ್ನೇನ್ ಮಾಡ್ತಾರ ಹುಡುಗರು, ಇವಳನ್ನ ನೋಡಿ ಅವು ಹಂಗೆ ಕಲಿತವೆ. ಅಯ್ಯಯ್ಯೋ, ಈ ನಮ್ ಕೆಪ್ಪತ್ತೆ ಇಲ್ಲೇ ನಿಂತ್ಕೊಂಡಿದ್ದಾಳೆ ಬಾಗ್ಲಾಗೇನೆ. ಯಾಕನ? ನನ್ಗೇನೋ ಗ್ರಾಚಾರ ಇವತ್ತುನು. ಹೂ, ಹೋಗತ್ತ, ಈ ಕಿವುಡಿ ತಗ ಬಡ್ಕಮಕ್ಕಾಗಲ್ಲ ಇವಾಗ. ಅಡ್ಗೆ ಮನೆಗೆ ಒಂದ್ ತಟ್ಟಿ ಪಾತ್ರೆ ಬಿದ್ದೇವೆ ತಿಂದಿರವು, ಮುಸ್ರೆ ಪಾತ್ರೆ ತಿಕ್ಕಿಕ್ಕನ, ಎಲ್ಲನ ನೆಲಪಲ ವರ್ಸನ. ಇವತ್ತು ವಾರ ಬೇರೆ, ಅಮ್ಮಂಗ್ ಏನಿಲ್ಲ, ಹೋಗ್ತಾಳ ಸುತ್ತಾರ್ಕೊಂಡು ಮನೆ ಮನೇನೆ.
ಬಾಯಿ ಮುಚ್ಕಳೆ ಸಾಕು, ನಿನ್ ಬಾಯಿ ನೋಡಿ ಯಾರನ್ನ ಎದ್ರಿಕೆಂತಾರೆ. ಯಗ್ಣದ್ ಗೂಡಾಗೈತೆ, ಒಂದ್ ಯಗಣ ನುಗ್ಬೋದು ನಿನ್ ಬಾಯಿಗೆ, ಹಾಟಾಗ್ಲ ಬಿಡ್ತೀಯ ಬಾಯಿ ಹಂಗೇನೆ. ಮುಚ್ಕೆ ಸಾಕು. ಆಹಾಹಾ, ನನ್ ಬಾಯಿ ಯಗಣದ್ ಗೂಡಾಗೈತಂತೆ, ಇವಳ್ದೇ ನಂಗೇನೆ ಬಾರಿ ನೆಟ್ಟಗೈತ್ ನೋಡು ಬಾಯಿ. ಬಾಯಿ ಬಿಟ್ರೆ ಹಂಗೇನೆ ಬರೀ ಅಂತವಿಂತ ಹೊಲ್ಸ್ ಮಾತೆ ಬೈತಿರ್ತಾಳೆ ಯಾವಾಗ್ಲೂನು. ಏನೇ ಹಂಗೇನೆ ಮಕ ಊದಿಸ್ಕೊಂಡು ಗಡ್ಗಂಬ ನಿಂತಂಗಾಗೈತೆ ಮನೆ ಮುಂದೆ. ಎಲ್ಲಿಗೆ ಹೋಗಿದ್ದೆ ಇಟ್ಟೊತ್ತಿನ ತಕನ? ಇಲ್ಲೇ ಬಾತ್ರೂಮ್ ಐತಲ್ಲೇ, ಇದ್ರಕ್ಕೆ ಹೋಗ್ಬೇಕು ತಾನೆ. ಅತ್ತೆತ್ತ ಬೈಲಕ್ಕೆ ಯಾಕೆ ಹೋಗಿದ್ದೆ ನೀರ್ ಕಡಿಕ್ ಹೋಗಕ್ಕೆ? ಆಹಾಹಾಹಾ, ಅಲ್ಲ ನೀನು ಮಾತಾಡ್ಕೊಂಡು ಹೋಗ್ಬೇಕಲ್ಲ ಜೊತೆಗೆ, ಅದಕ್ಕೆ ಹೋಗಿದ್ಯಾ ಅಲ್ವೇನೆ? ಅತ್ತೆ, ನಾನ್ ನೀರ್ ಕಡಿಕ್ ಹೋಗಿರ್ಲಿಲ್ಲ, ಎಲ್ಗೂ ಹೋಗಿರ್ಲಿಲ್ಲ. ಆ ಲಸ್ಮಕ್ಕ ಮಂತಕ್ ಹೋಗಿದ್ದೆ. ಹ್ಮ್, ಲಸ್ಮಕ್ಕನ್ ಗಂಡಗೆ ಯಾಕ ಚೆನ್ನಾಗಿರ್ಲಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗಿದ್ರು. ಹ್ಮ್, ಇವತ್ತು ಕರ್ಕೊಂಬಂದೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಹಾ, ಬಡ್ಕಬೇಡ ಸುಮ್ನಿರು. ಲಸ್ಮಕ್ಕರ್ ಮಂತಕ್ ಹೋಗಿದ್ದೆ, ಅವ್ರ ಮಂತಕ್ ಯಾಕೆ ಹೋಗಿದ್ದೆ? ಹಾ ಹಾ, ಅವಳು ಹಂಗೆ ಬರ್ತಾಳೆ ನಮ್ಮಂತ ಕುಕ್ಕಮಕ್ಕೆ. ತಕ್ಕ ಅಂದ್ರೆ ಸಾಕು ಅವಳ ಮಂತಕ್ ಹೋಗ್ತಾಳೆ ಹಂಗೇನೆ. ಯಾಕೆ ಹೋಗಿದ್ದೆ ಅವಳ ಮಂತಕ್ಕೆ? ಅದೇನ್ ಕೆಲ್ಸ ಐತೆ ಅಂತದು? ಇವಾಗಿನ ಹೇಳಿದೀನಿ, ಲಸ್ಮಕ್ಕನ್ ಗಂಡಗ್ ಚೆನ್ನಾಗಿರ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು, ಡಿಸ್ಚಾರ್ಜ್ ಮಾಡಿಸ್ಕೊಂಡ್ ಬಂದವ್ರೆ, ನೋಡ್ಕೊಂಬರೋಣ ಹೆಂಗೈತೆ ಅಂತ ಹೋಗಿದ್ದೆ ಅಂತ ಹೇಳಿರೆ ಇಕ್ಕಿ ಹುಡ್ದುಲ್ಲು ಅರ್ಧಂಬರ್ಧ ಕೇಳಿಸ್ಕೊಂಬತ್ತೆ. ಏ ಹೋಗತ್ತ, ಇದ್ರ ತಾಗ ಬಡ್ಕಣಂಗೆ ಸಾಕಾಗುತ್ತೆ. ಇವಾಗ ನಾನು ತಿರ್ಗಾ ಹೇಳ್ಬೇಕು ಇವಾಗ ಮೊದ್ಲಿಂದನ. ಅತ್ತೆ, ನಾನು ಮಾತಾಡಕ್ ಹೋಗಿರ್ಲಿಲ್ಲ ಅವ್ರ ಮಂತಕ್ಕೆ. ಹ್ಮ್, ಲಸ್ಮಕ್ಕನ್ ಗಂಡುಗೆ ಚೆನ್ನಾಗಿರ್ಲಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಇವತ್ತು ಕರ್ಕೊಂಬಂದ್ರು, ಅದಕ್ಕೇನೆ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಚೆನ್ನಾಗಿರ್ಲಿಲ್ವಾ ಯಪ್ಪಗ್ ಲಸ್ಮಕ್ಕನ್ ಗಂಡುಗೆ? ಯಾಕೆ ಏನಾಗಿತ್ತಂತೆ? ಇವಾಗ ಚೆನ್ನಾಗಿದ್ದಾನೆ, ಹೆಂಗಿದ್ದಾನೆ? ಹ್ಞೂ ಪರವಾಗಿಲ್ಲ, ಇವಾಗ ಒಂದಿಟ್ಟು ಚೆನ್ನಾಗಾಗೈತಂತೆ. ಅದಕ್ಕೆ ಡಾಕ್ಟ್ರು ಡಿಸ್ಚಾರ್ಜ್ ಮಾಡಿ ಕಳ್ಸ್ಯಾರೆ, ತಿರ್ಗಾ ಹೋಗಿ ಚೆಕಪ್ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಹೇಳ್ತು. ಏನೋ ಲಸ್ಮಕ್ಕನ್ ಗಂಡ ಸತ್ತೋದ್ನೆ, ಅದಕ್ಕೆ ಕರ್ಕೊಂಬಂದವ್ರೇನ್ ಆಸ್ಪತ್ರೆಯಿಂದನ? ಹಾ ಹೋಗತ್ತ, ಹಿಂಗ ಆಗ್ಬಾರ್ದಾಗಿತ್ತು. ಸರಿನಮ್ಮ, ನಾನು ಹೋಗಿ ನೋಡ್ಕೊಂಬತ್ತೀನಮ್ಮ ಆ ಮಕನ. ಹೋಗತ್ತ, ಚೆನ್ನಾಗಿದ್ದಾಗ ನಾನು ಹೋಗಿ ನೋಡ್ಲಿಲ್ಲ, ಸತ್ತಾಗನ ಹೋಗಿ ನೋಡ್ಕೊಂಬತ್ತೀನಿ ಮಕ ಒಂದಿಟ. ಅಯ್ಯಯ್ಯೋ, ಈ ಕಿವಿಡ್ದು ನಾನೊಂದು ಹೇಳಿರೆ ಇದೊಂದು ತಿಳ್ಕೊಂಬತ್ತಿ. ಏ ಹೋಗತ್ತಾಗೆ, ಇದ್ರ ತಾಗ ಬೋಡ್ಕೊಂಡ್ ಸಾಕಾಗುತ್ತತ್ತ. ಹೆಂಗನ ಮಾಡ್ಕೊಂಬ್ಲೇಳು ಇವಾಗ ಹೋಗಲ್ಲಿ ಏನ್ ಅನಾಹುತ ಮಾಡ್ತಾಳೋ ಏನೋ ನಮ್ಮತ್ತೆ. ಈ ಕಿವುಡಮ್ಮಗೆ ನಾನ್ ಬಡ್ಕೊಂಬಕ್ಕಾಗಲ್ಲ, ಆ ಲಸ್ಮಕ್ಕಯ್ಯರ್ ಮಂತಕ್ ಹೋದ್ರೆ ಅದಕ್ಕೆ ಗೊತ್ತಾಗುತ್ತೆ ಹೇಳು ಚೆನ್ನಾಗಿದಾರ ಇಲ್ವಾ ಅಂತಾನ. ನಾನು ಎಲ್ಲಿ ಬಡ್ಕೊಂಡ್ ಸಾಯನ ಈ ಅಮ್ಮಂತಾಗೆ. ನಮ್ಗೆ ಮಸ್ತಾಗಿ ಬದುಕಿದಾವೆ. ಇವತ್ತೆ ತಗೆ ಕಿವೆ ಕೂತ್ಕೊಂಡ್ ಕೂಕಮಕ್ಕಾಗಲ್ಲ, ಇವತ್ತು ವಾರ ಬೇರೆ, ನೆಲ ಎಲ್ಲ ತೊಳಿಬೇಕು, ಅಲ್ಲಿಗೆ ಹೋದ್ರೆ ಅದಕ್ಕೆ ಗೊತ್ತಾಗುತ್ತೆ ಹೇಳು ಸತ್ಯವರ ಬದುಕ್ಯವ್ರ ಅಂತಾನ. ನಾನು ಕಿವೆ ಕೂದಕ್ಕಾಗಲ್ಲ ಈ ಅಮ್ಮಗೂ ಅಷ್ಟುನು. ಮಾತ್ರೆ ನುಂಗ್ದ? ಮಾತ್ರೆ ನುಂಗಿಲ್ಲ ಅಂದ್ರೆ ಮಾತ್ರೆ ನುಂಗಿ ಮನಿಕೆ. ನಾನು ಒಂದೆರಡು ಬಟ್ಟೆ ಇದಾವೆ, ಇಲ್ಲೇ ಟ್ಯಾಂಕಿನ ತಕ ಹೋಗಿ ಬಟ್ಟೆ ಒಕ್ಕೊಂಬರ್ತೀನಿ. ಇಲ್ಲೇ ಮನಿಕೆ ಹೊರಗೆ ಮಂಚದ ಮೇಲೆ.
ಹ್ಞೂ ಕಣೆ, ಇವಾಗಿನ ನುಂಗ್ದೆ ಮಾತ್ರೆ ನಾಲೇನೆ ನಿದ್ದೆ ಎಳಿತೈತೆ. ನಾನ್ ಮನಿಕೆಂತೀನಿ ಹೇಳು, ನೀನ್ ಹೋಗು ಬಟ್ಟೆ ಒಕ್ಕೊಂಡು ಜಲ್ದ್ ಬರೋಗು.
ಹ್ಞೂ, ಒಂದ್ ಎರಡು ದಿವಸ ಎಲ್ಲೂ ಓಡಾಡಬೇಡ, ಹುಷಾರಾಗತ್ತಕನ. ಡಾಕ್ಟರ್ ಹೇಳಿದಾರೆ ಜಾಸ್ತಿ ಆಯಾಸ ಮಾಡ್ಕೋಬಾರ್ದು ಅಂತನ. ಎಲ್ಗೂ ಹೋಗ್ಬೇಡ, ಸುಮ್ಮನ್ ಮನಿಕೆ. ಮಾತ್ರೆ ನುಂಗಿದೀನಿ ಅಂತೀಯ, ಸುಮ್ಮನ್ ಕಣ್ ಮುಚ್ಕೊಂಡ್ ಮನಿಕೆ, ಎಲ್ಗೂ ಹೋಗ್ಬೇಡ ಆಮೇಲೆ ಎದ್ದು.
ಹ್ಞೂ ಆತು ಹೋಗೆ, ನಾನ್ ಮಾತ್ರೆ ನುಂಗಿರೋದ್ಕು ಅದ್ಕುನು ನಿದ್ದೆ ಎಳಿತೈತೆ. ಆಸ್ಪತ್ರೆಗೆ ಬೇರೆ ಸರಿಯಾಗಿ ನಿದ್ದೆ ಮಾಡಿಲ್ಲ, ನಿದ್ದೆ ಎಳಿತೈತೆ. ನಾನ್ ಮನಿಕೆಂತೀನಿ ಹೋಗ್ ನೀನು.
ಅಯ್ಯಯ್ಯೋ, ಇದೇನಿದು? ಎಣನ ಒಂದನ್ನೇ ಇಲ್ಲಿ ಮನಗಿಸಿ ಯಾರು ಒಬ್ರುನು ಇಲ್ಲ ಮಂತಾಗೆ ಹಂಗ್ ಹೋಗ್ಯದಾರ ಎಲ್ಗನ? ಇವ್ರಿಗಿನ್ನೇನ್ ಬಂತು? ಅಲ್ಲ, ಹಿಂಗ್ ಮನಗಿಸಿ ಎಲ್ಗನ ಹೋದೆ ನಾಯಿ ಪಾಯಿ ಬಂದ್ ಕಿತ್ರೆ ಏನ್ ಗತಿ ಆಗನ? ಅಲ್ಲ, ಸತ್ತಿರ ಎಣನ ಹಿಂಗ್ ಮನಗ್ಸಿ ಒಬ್ರು ಇಲ್ದಂಗ ಅದೇ ಹೋಗ್ಯವ್ರಲ್ಲ ಮಂತಾಗೆ. ಇವಕ್ಕೇನ್ ಒಂದೀಟನ ಗೊತ್ತಾಗುತ್ತೋ ಇಲ್ವೋ? ಮನುಷ್ಯರು ಬದುಕಿರೋ ತಕನೇ ಬೆಲೆ, ಸತ್ ಮೇಲೆ ನಾಯಿ ಪಾಡು. ನೋಡು ಹೆಂಗ್ ಮನಗ್ಸಿ ಹೋಗ್ಯಾವ್ರೆ. ಸತ್ತಿರ ನಾಯಿ ಮನಗ್ಸ್ದಂಗ್ ಮಂಚದ ಮ್ಯಾಕ್ ಮನಗ್ಸಿ ಒಬ್ರು ಕೂಕೊಂಡಿಲ್ಲ, ಎಲ್ಲ ಅದೇ ಹೋಗ್ಯಾವ್ರೆ. ಇದ್ಯಾಕ್ ಗುಂಡಕಯ್ಯ ಹಿಂಗ್ ಒಬ್ಳೆ ಮಾತಾಡ್ಕೊಂತ ಇದ್ಯಾ ಇಲ್ಲಿ ನಿಂತ್ಕೊಂಡು? ಯಾಕೆ, ಏನಾತು? ಇವಾಗ ಕೈ ಬೇರೆ ಕಿವಿ ಕೇಳ್ಸಲ್ಲ, ಹತ್ರಕ್ ಹೋಗಿ ಮಾತಾಡಿಸ್ಬೇಕು. ಏನಾತಕ್ಕ ಹಿಂಗ್ ಮಾತಾಡ್ಕೊಂತ ಇದ್ಯಾ ಒಬ್ಳೇನೆ? ಲಸ್ಮಕ್ಕೈನೂ ಇಲ್ಲ, ಅವನೇ ಮನಿ ಕೇಳೈತೆ. ಯಾಕೆ ಹಿಂಗ್ ಒಬ್ಳೆ ಮಾತಾಡ್ಕೊಂತ ಇದ್ಯಾ? ನೋಡೆ ರತ್ನಮ್ಮ, ಸತ್ತೋಗಿರೋ ಗಂಡನ ಮಂಚದ ಮೇಲೆ ಮನಗ್ಸಿ ಈ ಲಸ್ಮಕ್ಕ ಅಂಬಳು ಅದ್ ಎಲ್ಗೋ ಕುಕ್ಕಣಿದಳೋ ಏನೋ, ಮಂತಾಗ ಒಬ್ರುನು ಇಲ್ಲ. ಏನು, ರಾಮಣೆ ಸತ್ತೋಗೈತಾ? ಇದೇನಕ್ಕ ಹಿಂಗ್ ಹೇಳ್ತಾ ಇದ್ಯಾ? ಅಲ್ಲ, ಎದ್ದಂಗ ನಾನ್ ನೋಡ್ದಾಗಿ ನನ್ನ ಸೆನಕೆ ಇದ್ರು, ಆಸ್ಪತ್ರೆಯಿಂದ ಬಂದ್ರು, ಇದೇನ್ ಆಲೆ ಸತ್ತೋಗೈತೆ? ನೋಡೆ, ಸತ್ತಿರನ್ನ ಒಬ್ಬನೇ ಇಲ್ಲಿ ಮಾನಗ್ಸಿ ಎಲ್ಲ ಎಲ್ಗೋ ಹೋಗಿದಾರೆ, ಮನ್ಯಾಗ ಒಬ್ರುನು ಇಲ್ದಂಗೆ. ಅಲ್ಲ, ಎಣನ ಹಿಂಗೆ ಮಂಚದ ಮೇಲೆ ಮಾನಗ್ಸಿ ಎಲ್ಗೋ ಹೋಗ್ ಕೂಕೊಂಡೇಳು ಈ ಲಸ್ಮಕ್ಕ. ಅಲ್ಲ, ಒಂದ್ ಊದ್ಗಡ್ಡಿನೂ ಹಚ್ಚಿಕ್ಕಿಲ್ಲ, ಒಂದ್ ಹೂನಾರ ಹಾಕಿಲ್ಲ, ಮಕನನ ಒರ್ಸಿ ಒಂದಿಟ್ ಬೊಟ್ಟನ ಇಕ್ಕಿಲ್ವಲ್ಲಿ. ಅದೇನ್ ಲಸ್ಮಕ್ಕೈಗ್ ಬುದ್ಧಿ ಗಿದ್ದಿ ಐತೋ ಇಲ್ವೋ? ಅಲ್ಲ, ಸತ್ತಿರೋ ಎಣ ತಂದಿಲ್ ಮಾನಗ್ಸಿ ಅದ್ ಎಲ್ಲೋ ಕುಕಣೈತೋ ಏನೋ. ಇರು, ಅಲ್ಲಿ ಯಾರನ್ನ ಕರಿತೀನಿ ಅದಲ್ಲಿ. ಏ ರತ್ನಮ್ಮ, ಇದ್ಯಾಕೆ ಮಣಿ, ನೀನು ಗುಂಡಮ್ಮನು ಇಲ್ಲಿ ಹಿಂಗ್ ನಿಂತಿದ್ದೀರಾ ಮಕ ಇಳೆ ಬಿಡ್ಕೊಂಡು? ಯಾಕೆ, ಏನಾತಿ? ಯಾಕ, ರಾಮಣ್ಣಯ್ಯ ಸತ್ತೋಗೈತಂತೆ ನೋಡು, ಮಂಚದ ಮೇಲೆ ಮಾನಗ್ಸೈತೆ ಇವ ಲಸ್ಮಕಾಯ. ಅದ್ ಎಲ್ಗೋತೋ, ಯಾರನ್ನ ಕರ್ದ್ ಬರಕಂತ ಹೋತೋ ಏನೋ, ಅದ್ ಎಲ್ಗೋತೋ ಅಂತಾನೂ ಗೊತ್ತಿಲ್ಲ. ಈ ಗುಂಡಕಾಯಿ ಬಂದು ಇಲ್ಲಿ ಬಡ್ಕೊಂತೈತೆ, ಮಂತ ಯಾರು ಇಲ್ಲ, ಸತ್ತಿರೋ ಎಣ ಬಿಟ್ಟು ಎಲ್ಗೋ ಹೋಗ್ಯಾರೆ ಅಂತಾನ. ನಾನ್ ಬಂದ್ ನೋಡಿರೆ ಯಾರು ಇಲ್ಲ ಇಲ್ಲಿ. ಅದಕ್ಕೆ ಯಾರನ್ನ ಕರ್ದ್ ಬರೋಣ ಅಂತ ಹೋಗ್ತಾ ಇದೀನಿ. ಹೋಗಕ್ಕ ಅಲ್ಲಿ ಕುಕ್ಕ ಹೋಗ್ ಒಂದ್ ಕ್ಷಣ ಹೊತ್ತು. ಈ ಮೂರ್ನಾಲ್ಕು ದಿನದ ಮುಂಚೆ ಚೆನ್ನಾಗಿಲ್ಲ ಅಂತ ಆಸ್ಪತ್ರೆಗೆ ಹೋಗಿದ್ರು. ಆಸ್ಪತ್ರೆಗೆ ಸತ್ತೋಗಿರ್ಬೇಕೇನೋ ಅಯ್ಯಪ್ಪ. ಹೋಗಮ್ಮ, ಮೊದ್ಲು ಹೋಗಿ ಊರಾಗ ಯಾರನ್ನ ಕರ್ಕೊಂಬರೋ. ಲಸ್ಮಕ್ಕ ಮೊದ್ಲು ಎಲ್ಗ್ ಹೋಗಿದ್ದಾಳೆ ಕರ್ದ್ ಬರೋಗು, ಜಲ್ದ್ ಬರ್ಬೇಕಂತೆ ಅಂತಾನ. ಅಲ್ಲ, ಸತ್ತಿರೋ ಎಣನ ಹಿಂಗ್ ಮನಗ್ಸಿ ಬಿಟ್ಟು ಹೋದ್ರೆ ಅವಕ್ಕೇನ ಬುದ್ಧಿ ಗಿದ್ದಿ ಐತೋ ಇಲ್ವೋ? ಹೋಗಮ್ಮ, ಕರ್ಕೊಂಬರೋಗ ಅವಳನ್ನ ಹೋಗಿ, ಎಲ್ಲ ಇದ್ದಾಳೆ ಅಂತಾನ. ಅಲ್ಲ, ನನ್ ಕಣ್ಣೆದ್ರಿಗೆ ಹುಟ್ ಬೆಳ್ದಿದ್ದ ಹುಡ್ಗ ಇದು ನೋಡು. ನಾನೇ ಇನ್ನ ಗಟ್ಮುಟ್ಟಾಗ ಇದ್ದೀನಿ. ಈ ವಯಸ್ಸಿಗೆ ಈ ಹುಡ್ಗುಗ್ ಹಿಂಗ ಆತಲ್ಲಪ್ಪ ದೇವ್ರೇ. ಹೋಗತ್ತ, ಅದಿನೆಂತ ಕಾಯಿಲೆ ಬಂತೋ ಏನೋ.
ಅಯ್ಯೋ ರಾಮಣ್ಣ, ನಿನಗೆ ಎಂತ ಸಾವು ಬಂತು? ಅಲ್ಲ, ಎದ್ದಾಗಿ ನಾನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದ್ರಲ್ಲೋ, ಇಷ್ಟು ಬೇಗ ಸಾವು ಬಂತೇನೋ ನಿನಗೆ?